ಇನ್ನು duniya vijay ವಿಚ್ಛೇದನ ಕೋರಿ ಸಲ್ಲಿಸಿದ್ದಂಥ ಒಂದು ಅರ್ಜಿ ವಜಾಗೊಂಡಿದೆ. ನಮಗೆ ಡಿವೋರ್ಸ್ ಬೇಕು ಮೊದಲ ಪತ್ನಿಯಿಂದ ಅಂತ ಹೇಳಿ duniya vijay ಏನೋ ಒಂದು ಅರ್ಜಿಯನ್ನು ಹಾಕಿದ್ರು. ಆದರೆ ಆ ಅರ್ಜಿ ಈಗ ವಜಾಗೊಂಡಿದೆ. ಕ್ರೌರ್ಯದ ಆಧಾರದಲ್ಲಿ ವಿಚ್ಛೇದನ ಕೋರಿದ್ದಂಥ ವಿಜಯ್ ತನ್ನ ಪತ್ನಿ nagarathna ವಿರುದ್ಧ ಒಂದು ಅರ್ಜಿಯನ್ನು ಹಾಕಿದ್ರು. ನನಗೆ ಡಿವೋರ್ಸ್ ಬೇಕು, ವಿಚ್ಛೇದನ ಬೇಕು ಅಂತ ಹೇಳಿ ಕೋರಿದ್ರು duniya vijay. ಆದರೆ ಆ ಅರ್ಜಿ ಈಗ ವಜಾ ಆಗಿದೆ. ಯಾಕಂದ್ರೆ ಅದರಲ್ಲಿ ಇದ್ದಿದ್ದು ಕ್ರೌರ್ಯದ ಆಧಾರದ ಮೇಲೆ, ಅಂದರೆ ಟಾರ್ಚರ್ ಆಗ್ತಾ ಇದೆ ನನಗೆ, nagarathna ಅವರು ಟಾರ್ಚರ್ ಕೊಡ್ತಾ ಇದ್ದಾರೆ ನನಗೆ ಅಂತ ಹೇಳಿ ಹೇಳಿದಂಥ ಒಂದು ಅರ್ಜಿ ಇದು. ಆದರೆ ಆರೋಪ ಸಾಬೀತುಪಡಿಸೋದಕ್ಕೆ ವಿಫಲ ಆದ ಹಿನ್ನೆಲೆಯಲ್ಲಿ ಅರ್ಜಿಯನ್ನು ವಜಾ ಮಾಡಿದ್ದಾರೆ. duniya vijay ಅರ್ಜಿ ವಜಾಗೊಳಿಸಿ ಈಗ ಫ್ಯಾಮಿಲಿ ಕೋರ್ಟ್ ಆದೇಶವನ್ನು ಹೊರಡಿಸಿದೆ. ಬೆಂಗಳೂರಿನ ಶಾಂತಿನಗರದಲ್ಲಿರುವಂತಹ ಕೌಟುಂಬಿಕ ನ್ಯಾಯಾಲಯ ಅರ್ಜಿ ಸಲ್ಲಿಸಿದಂತಹ duniya vijay ನನಗೆ ಪತ್ನಿ ನಾಗರತ್ನರಿಂದ ವಿಚ್ಛೇದನ ಬೇಕು ಅಂತ ಹೇಳಿ ಕೇಳಿದರು. ಬಹುಶಃ ನಿಮ್ಗೆಲ್ಲರಿಗೂ ಕೂಡ ನೆನಪಿರ್ಬೋದು, ಸಾಕಷ್ಟು ವರ್ಷಗಳ ಹಿಂದೆ nagarathna ಮತ್ತು duniya vijay ನಡುವೆನೂ ಕೂಡ ಸಾಕಷ್ಟು ಮನಸ್ತಾಪಗಳಿದ್ದಿದ್ವು. ಆ ಸಂದರ್ಭದಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ವಿಜಯ್ ಕೂಡ ನಂತರದ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಯಿತು ಅನ್ನುವಂಥದ್ದನ್ನು ನೋಡಿದ್ವಿ. ಬಟ್ nagarathna ಅವರಿಂದ ನಾನು ಯಾವುದೇ ಕಾರಣಕ್ಕೂ ವಿಚ್ಛೇದನ ಕೊಡೋದಿಲ್ಲ ಅನ್ನುವಂಥ ಒಂದು ಪಟ್ಟನ್ನು nagarathna ಆಗಿಂದಲೂ ಕೂಡ ಹೇಳ್ತಾನೆ ಬಂದಿದ್ದಾರೆ. ಬಟ್ ವಿಜಯ್ ನನಗೆ ವಿಚ್ಛೇದನ ಬೇಕು ಅಂತ ಹೇಳಿ ಕೇಳಿದ್ರು. ಆದರೆ ಆ ಅರ್ಜಿ ವಜಾ ಆಗಿದೆ. ಡೀಟೇಲ್ಸ್ ಪಡೆಯೋಣ ನಾವು ಪ್ರತಿನಿಧಿ ರಮೇಶ್ ಅವರಿಂದ. ರಮೇಶ್, ಇವತ್ತು ಅರ್ಜಿ ವಜಾಗೊಂಡಿದೆ. ಸೊ ಏನ್ ರೀಸನ್ಸ್ ಅರ್ಜಿ ವಜಾಗೊಳ್ಳೋದಕ್ಕೆ? ಒಂದು, ಕೋರ್ಟ್ನಲ್ಲಿ ಇವತ್ತು ಯಾವ ರೀತಿ ವಿಚಾರಣೆ ನಡೀತು, ಏನೆಲ್ಲ ಆಯಿತು Ramesh?
Rahman, ಈ ಬಹಳ ವರ್ಷಗಳಿಂದಲೇ ಈ ಕೇಸ್ನ ವಿಚಾರಣೆ ನಡೀತಾ ಇದೆ. 2013ರಿಂದಲೂ ಕೂಡ ಇವ್ರ ಮಧ್ಯೆ ವಿವಾದ ಇದೆ ಮತ್ತು duniya vijay ವಿಚ್ಛೇದನ ಕೋರಿ ಹಿಂದೆ ಅರ್ಜಿ ಸಲ್ಲಿಸಿದ್ರು ಕೂಡ nagarathna ಯಾವುದೇ ಕಾರಣಕ್ಕೂ ವಿಚ್ಛೇದನ ಕೊಡೋದಿಲ್ಲ ಅಂತ ಹೇಳಿ ಪಟ್ಟು ಹಿಡಿದಿದ್ರು. ಜೊತೆಗೆ ಈಗ ಯಾವುದೇ ಕೇಸ್ನಲ್ಲೂ ಕೂಡ ಒಂದು ವಿಚ್ಛೇದನ ಕೋರಿ ಅರ್ಜಿ ಸಲ್ಲಿಸಿದಾಗ ಯಾರು ಅರ್ಜಿ ಸಲ್ಲಿಸ್ತಾರೋ ಅವರೇ ಅದನ್ನ ಪ್ರೂವ್ ಮಾಡ್ಬೇಕಾಗತ್ತೆ. ಅಂದ್ರೆ ಆ ಕಾರಣಗಳನ್ನ ಅವರೇ ಪ್ರೂವ್ ಮಾಡ್ಬೇಕಾಗತ್ತೆ. ಇದರಲ್ಲಿ ಕ್ರೌರ್ಯದ ಕಾರಣ ಕೊಟ್ಟು, ಕ್ರುಯಲ್ಟಿ ಕಾರಣ ಕೊಟ್ಟು ಅವರು ಒಂದು ಈ ವಿಚ್ಛೇದನದ ಅರ್ಜಿಯನ್ನು ಸಲ್ಲಿಸಿದ್ರು. ಆದ್ರೆ ಅದನ್ನ ಸಾಬೀತು ಮಾಡೋದ್ರಲ್ಲಿ duniya vijay ಪರ ವಕೀಲರು ಮತ್ತು duniya vijay ವಿಫಲ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಕ್ರೌರ್ಯ ಅಂದ್ರೆ ಈಗ ಅವ್ರ ತಂದೆ ತಾಯಿನ ಸರಿಯಾಗಿ ನೋಡ್ಕೊಂಡಿಲ್ಲ ಅನ್ನುವಂಥದ್ದನ್ನ ಹೇಳಿದ್ರು, ಜೊತೆಗೆ ಮಕ್ಕಳನ್ನ ಸರಿಯಾಗಿ ನೋಡ್ಕೊತಾ ಇಲ್ಲ, ತಮ್ಮನ್ನ ಸರಿಯಾಗಿ ನೋಡ್ಕೊತಾ ಇಲ್ಲ ಅನ್ನುವಂಥದ್ದನ್ನೆಲ್ಲ ವಾದ ಮಾಡ್ತಿದ್ರು. ಆದ್ರೆ ಅದು ಯಾವ್ದನ್ನು ಕೋರ್ಟ್ನಲ್ಲಿ ಪ್ರೂವ್ ಮಾಡೋದಕ್ಕೆ ಅವ್ರು ವಿಫಲ ಆಗಿದ್ದಾರೆ. ಹೀಗಾಗಿ ಕೋರ್ಟ್ ಅವ್ರಿಗೆ ಒಂದು ವಿಚ್ಛೇದನ ಕೊಡೋದಕ್ಕೆ ನಿರಾಕರಣೆ ಮಾಡಿದೆ. ಅವರ ಅರ್ಜಿ ವಜಾ ಆಗಿದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಈಗ duniya vijay ಮೊದಲನೇ ವಿವಾಹ ಏನಿದೆ ಅದು ಇನ್ನೂ ಊರ್ಜಿತದಲ್ಲೇ ಇರುತ್ತೆ. ಹೀಗಾಗಿ ಅವರ ಬೇರೆ ಯಾವುದೇ ವಿವಾಹ ಇದ್ರೂ ಅದು ಅನಧಿಕೃತ ವಿವಾಹ ಅಂತಾನೆ ಪರಿಗಣಿಸುತ್ತೆ Rahman.
Okay, thank you Ramesh.